ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ.
ಇದೊಂದು Hyundai Creata ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಒಂದು ಸೆಕೆಂಡ್ ಓಪನ್.
ಎಷ್ಟಣ್ಣ?
ಒಂದ್ ಸೆಕೆಂಡ್ ಸರ್, ಓಪನ್ ಮಾಡ್ತಾ ಇದ್ದೆ.
ನೋಡಿ. ವೈಟ್ ಕಲರ್ ಗಾಡಿ.
ಹಾ, ಇದು two thousand eighteen model.
ಎಷ್ಟು Two thousand eighteen.
One second, one second. Two thousand fifteen model, one point six.
One point six. Owner?
Owner sir, ಇದು ಸೆಕೆಂಡ್ ಓನರ್ ಗಾಡಿ.
ಸೆಕೆಂಡ್ ಓನರ್ ಆಗಿದಾರಾ?
ಹಾ ಸರ್.
ಇನ್ಸೂರೆನ್ಸ್ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನೆ ಇದು?
ಸರ್?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ, ಎಲ್ಲ ರನ್ನಿಂಗ್ ಇದೆ.
ಇದು ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ ವೆಹಿಕಲ್ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಜೆನ್ಯೂನ್ ಇದೆ.
ಹ್ಮ್.
ಸಿಕ್ಸ್ಟಿ ಏಟು ಸೆವೆಂಟಿ ತೌಸಂಡ್ ಏನೋ ಅಂದ್ರು.
ಹೌದಾ? ಸಿಕ್ಸ್ಟಿ ಏಟ್ ಮೇಲೆ ಓಡಿದೆಯಾ?
ಹೌದೌದು.
ಇದು ಏನ್ ಬರ್ತದೆ ಗಾಡಿದ ಆಪ್ಷನ್ಸ್, ಫೀಚರ್ಸ್?
ಸರ್, ಇದು ಟಾಪ್ ಎಂಡ್ ವೇರಿಯಂಟ್ ಗಾಡಿ.
ಹಾ.
ಹಾ.
ಟಾಪ್ ಎಂಡ್ ಇದು, ಏರ್ ಬ್ಯಾಗ್ ಎಲ್ಲ ಬರ್ತದೆ?
ಹಾ ಸರ್.
ಏರ್ ಬ್ಯಾಗ್ಸ್ ಎಲ್ಲ?
ಹಾ, ಏರ್ ಬ್ಯಾಗ್ಸ್ ಎಲ್ಲ ಬಂದಿದೆ.
ಹೌದಾ?
ಹಾ.
ಟಾಪ್ ಎಂಡ್ ಗಾಡಿನಾ?
ಟಾಪ್ ಎಂಡ್ ಗಾಡಿ ಸರ್ ಇದು.
ಓಕೆ, ಎಲ್ಲ ಆಪ್ಷನ್ ಇರ್ತವೆ. ಟೈರ್ಗಳು?
ಟೈರ್ಗಳು ಇದಾವೆ ಸರ್, ಚೆನ್ನಾಗಿದಾವೆ, ಹೊಸ ಟೈರ್ ಇದೆ.
ಹ್ಮ್ ಹ್ಮ್ ಡೀಸೆಲ್ ವೆಹಿಕಲ್ ಇದು?
ಹಾ, ಡೀಸೆಲ್ ವೆಹಿಕಲ್ ಸರ್ ಇದು.
ಮೈಲೇಜ್ ಎಷ್ಟು ಬರ್ತದೆ ಇದು?
ಸರ್, ಬರುತ್ತೆ ಸರ್, ಪರವಾಗಿಲ್ಲ, ಚೆನ್ನಾಗಿದೆ. ಆ, ಒಂದು ಸಿಕ್ಸ್ಟೀನ್ ತನಕ ಹೇಳ್ತಾ ಇದಾರೆ.
ಅದೇ ಫಿಫ್ಟೀನ್ ಟು ಸಿಕ್ಸ್ಟೀನ್ ಬರ್ತದೆ.
ಹಾ, ಬರ್ತದೆ sir.
Fifteen to sixteen. But ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಸರ್, ಏನಿಲ್ಲ, ಫುಲ್ ಕ್ಲಿಯರ್ ಇದೆ.
ಕ್ಲಿಯರ್ ಆಯ್ತಾ?
ರನ್ನಿಂಗ್ ಇಲ್ಲ ಸರ್ ಗಾಡಿ.
ಹೌದಾ?
ಹಾ.
ಇದೆಲ್ಲ ಐತೆ ಲೊಕೇಶನ್ ಗಾಡಿ?
ಲೊಕೇಶನ್ ಬಿಜಾಪುರ ಸರ್.
ಬಿಜಾಪುರ.
ಹ್ಮ್.
ಎಲ್ಲಿ, ಅಲ್ಲೇ ಲೋಕಲ್ ಏನೋ ಹೊರಗಡೆ ಐತೆ ಇದು?
ಹಾ, ಇಲ್ಲಿ ಲೋಕಲ್ ಇದೆ ಸರ್.
ಇಲ್ಲಿ ಲೋಕಲ್ ಅಲ್ಲಿ ಇದೆಯಾ?
ಹಾ, ಬಿಜಾಪುರ ಲೋಕಲ್ ಇದೆ.
ಎಷ್ಟು ಹೇಳ್ತೀರಾ ಅಮೌಂಟ್ ಈ ಗಾಡಿಗೆ?
ಸರ್, ಕಸ್ಟಮರು ಏಟ್ ಏಟಿ ಹೇಳ್ತಾ ಇದಾರೆ.
Eight eighty?
ಹಾ.
ಏಟ್ ಏಯ್ಟಿ, ಎಂಟು ಲಕ್ಷದ ಎಂಬತ್ತು ಸಾವಿರ.
ಎಂಟು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದಾರೆ.
ಹ್ಮ್
ಟಾಪ್ ಎಂಡ್ ಕಂಡೀಷನ್ ಇದೆ ಗಾಡಿ, ಶೋರೂಮ್ ಹೆಚ್ಚಿನ ಸಿಗುತ್ತೆ ಅಂತ ಹೇಳ್ತಾರೆ.
ಹಾ ಹಾ
ಬಟ್ ಅದು ಕಸ್ಟಮರ್ ಅವ್ರಿಗೆ, ಓನರ್ ಬಿಟ್ಟು ಮತ್ತೆ ಕಸ್ಟಮರ್ಗೆ ಅವ್ರಿಗೆ ಅವ್ರಿಗೆ ಅದು ನಾನು ಇದು ಕಿಲೋಮೀಟರ್ ಬಗ್ಗೆ ಅವ್ರಿಗೆ ಎಲ್ಲ ಮಾತಾಡಿಸಿ ಕೇಳ್ತೀನಿ.
ಓಕೆ ಓಕೆ ಎಲ್ಲಿವರೆಗೆ ಮಾಡಿಸ್ಕೊಡ್ತೀರಾ ಗಾಡಿ?
ಅವರೇ ಗ್ಯಾರಂಟಿ ಕೊಡೋದು, ಅದ್ರ ಬಗ್ಗೆ ಗ್ಯಾರಂಟಿ ಅವರೇ ಕೊಡ್ತಾರತ್ತೆ.
ಹೌದಾ?
ಹಾ.
ಎಲ್ಲಿವರೆಗೆ ಮಾಡಿಸ್ಕೊಡ್ತೀರಾ ಇದು ಗಾಡಿ?
ಸರ್, ಇದು ನೋಡೋಣ ಸರ್, ನಿಮ್ ಕಡೆ ಬಂದ್ರೆ ಒಂದು ಎಂಟೂವರೆ ತನಕ ಮಾಡಿಸ್ಕೊಡ್ತೀನಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಎಂಟು ಐವತ್ತಕ್ಕೆ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ಸರ್. ಕ್ಯಾಶ್ ಅದು ಬಂದ್ರೆ ಮಾಡಿಸ್ಕೊಡ್ತೀನಿ, ಬೇಕಂದ್ರೆ ಲೋನ್ ಆಪ್ಷನ್ ಕೊಡ್ತೀನಿ ನಾನು.
ಹ್ಞೂ ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಮಾಡಿ ಸರ್, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.